ಇದನ್ನ ಮುಂಚೆಲ್ಲ ಕರಿಬೇಕಾಗಿತ್ತು. ತಮಗೆಲ್ಲ ಗೊತ್ತಿರೋ ಹಾಗೆ ನಮ್ಮ ಹೊಸ ಬಾಡಿ ರಚನೆ ಆದ ಮೇಲೆ ಕೆಲವು ಚುನಾವಣೆಗಳು ಬಂತು. ಆ ಚುನಾವಣೆಗಳಲ್ಲಿ ನೀತಿ ಸಂಹಿತೆ ಜಾರಿಯಾಯಿತು. ನಾವು ಯಾವುದೇ ಕೂಡ ಸಭೆ ಸಮಾರಂಭವನ್ನು ಮಾಡಲಿಕ್ಕೆ ಆಗ್ತಿರಲಿಲ್ಲ. ಅದಕ್ಕೆ ಎಲ್ಲ ಕೂಡ ಮುಗಿದ ಮೇಲೆ ಇದು ಪ್ರಥಮ ಸಭೆಯನ್ನು ನಾವು ಕರೆದಿದ್ದೇವೆ. ಈ ಒಂದು ನೂತನ ಒಂದು ಬಾಡಿ ಕಮಿಟಿ ರಚನೆ ಆದಂಥ ಈ ಒಂದು ಪದಾಧಿಕಾರಿಗಳ ಪಟ್ಟಿಯನ್ನು ಮೊದಲಿಗೆ ನಾನು ಹೇಳ್ಬಿಡ್ತೇನೆ. ಗೌರವಾಧ್ಯಕ್ಷರಾಗಿ ಶ್ರೀಯುತ ಕೆ ರವೀಂದ್ರ ಶೆಟ್ಟಿ ಉಳಿಗಟ್ಟೂರವರು ಈ ನೂತನ ಬಾಡಿಲಿದ್ದಾರೆ. ರಾಜ್ಯಾಧ್ಯಕ್ಷರಾಗಿ ಪ್ರಕಾಶ್ ಎಂ ರವರಿದ್ದಾರೆ. ಪ್ರಧಾನ ಕಾರ್ಯದರ್ಶಿಯಾಗಿ ಪ್ರತಾಪ್ ಕುಮಾರ್ ಓ ಜೋಗಿ ಅವರಿದ್ದಾರೆ. ಕೋಶಾಧಿಕಾರಿಯಾಗಿ ಹುಲ್ಲಪ್ಪ ಹಪ್ಪಣ್ಣ ಜಾಡರ್ ಅವರಿದ್ದಾರೆ. ಗೌರವ ಸಲಹೆಗಾರರಾಗಿ BN Narayanaswamy ಅವರಿದ್ದಾರೆ. ಕಾರ್ಯಾಧ್ಯಕ್ಷರಾಗಿ ರಾಜೇಂದ್ರ ಅರ್ಕಸಾಲಿ ಅವರಿದ್ದಾರೆ. ಕಾರ್ಯಾಧ್ಯಕ್ಷರಾಗಿ ಚಿಕ್ಕಬಳ್ಳಾಪುರದಿಂದ KM ಮುನೇಗೌಡರು ಅಂತ ಕಾರ್ಯಾಧ್ಯಕ್ಷರಾಗಿ ನಾವು ಆಯ್ಕೆ ಮಾಡಿಕೊಂಡಿದ್ದೀವಿ. ಅದೇ ರೀತಿ ಇನ್ನೋರ್ವ ಕಾರ್ಯಾಧ್ಯಕ್ಷರಾಗಿ ಶಂಕರ್ ಹೆಬ್ಬಳ್ಳಿ ಅಂತೇಳಿ ಅವ್ರನ್ನು ಆಯ್ಕೆ ಮಾಡ್ಕೊಂಡಿದ್ದೀವಿ. ಉಪಾಧ್ಯಕ್ಷರಾದಂಥವರು BV Chandraiah Bengaluru, Ananthakrishna V Yadav Mangaluru, Ramkumar KV Chikkaballapur, Y Anantaiah Jogi Yadgir, HE Thotappa Shivamogga, Shivarama Raghu Balegara Uttara Kannada, H Jyothi Chitradurga, Venkatesh Yadav Ballari, Manjunath LV Tumakuru, Manjunath T Mysuru, Raju More Bagalkote, Rahim Shah Makanadar Raichur, H Bhimarao Wastar Mysuru, Meghappa Gollar Kushtagi Koppal. ಪ್ರಧಾನ ಸಂಚಾಲಕರಾಗಿ ಕೆ ಶ್ರೀನಿವಾಸ ಕಟ್ಟಿಮಣಿಯವರು ಇದ್ದಾರೆ. ಜೊತೆ ಕಾರ್ಯದರ್ಶಿಯಾಗಿ ಬೈಲಪತ್ತ ರಾಜೇಶ್ವರಿ ಬಳ್ಳಾರಿ, ಯಾದಮ್ಮ, ಡಿ ಕಮಲ, ಚಂದ್ರಶೇಖರ್ ಬೈಲಪತ್ತರ್, ಬಿ ಹರೀಶ್ ಇಲ್ಲ ಒಲ್ಲೆ, Pavan Krishna you Bagale
ಚಂದ್ರಶೇಖರ್ ಇದ್ದಾರಲ್ಲ. ಊರು ಹೆಸರು ಹೇಳಿ.
Haveri, Pavan Bidar, Raghavendra RY Dharwad.
Bidar,
ಸಂಘಟನಾ ಕಾರ್ಯದರ್ಶಿಯಾಗಿ ಹರೀಶ್ ಪೂಜಾರ ಗದಗ, ಸುಭಾಷ್ ಚಂದ್ರ ಬೈಲಪತ್ತರ್ ರಾಯಚೂರು, ಕಾನೂನು ಸಲಹೆಗಾರರಾಗಿ ರವೀಂದ್ರನಾಥ ಶಿವಣಗಿ ಬಿಜಾಪುರ, ಕಾರ್ಯಕಾರಿ ಸಮಿತಿ ಸದಸ್ಯರಾಗಿ ಶಾಂತಕುಮಾರ ಬೀದರ್, ಚಿಕ್ಕ ರಾಘವೇಂದ್ರ ಬೆಂಗಳೂರು, ಮೆಹಬೂಬು ಅಜೀ ಸಾಹೇಬ ಮಾಲಬೋಡಿ, ಸಾಬಣ್ಣ ಯಾದಗಿರಿ, ದುರ್ಯೋಧನ ಕಟುಬ
ರವೀಂದ್ರ ಬರಲಿಲ್ಲ. ಗುಲ್ಬರ್ಗ.
ಕಲಬುರಗಿ.
ಹಾಂ, ಕಲಬುರ್ಗಿ
ರಾಜ್ಯ ಮಹಿಳಾ ಘಟಕದ ಅಧ್ಯಕ್ಷರಾಗಿ MV Rajeshwari Chikkaballapur, ಪ್ರಧಾನ ಕಾರ್ಯದರ್ಶಿಯಾಗಿ ಕೆ ದಿವ್ಯಾ ಬೆಂಗಳೂರು, ರಾಜ್ಯ ಯುವ ಘಟಕ ಅಧ್ಯಕ್ಷರಾದ ಕುಮಾರ್ ವೈ ಮೈಸೂರು, ಪ್ರಧಾನ ಕಾರ್ಯದರ್ಶಿಯಾಗಿ ರಾಜಪ್ಪ ಬೆಂಗಳೂರು.
ಬರಲಿಲ್ಲ.
ಇವರೆಲ್ಲರೂ ಕೂಡ ನಮ್ಮ ಈ ಒಂದು ನೂತನ ಈ ಒಂದು ಪದಾಧಿಕಾರಿಗಳ ಆಯ್ಕೆಗೆ ಸಂಬಂಧಪಟ್ಟಿರ್ತಕ್ಕಂಥವ್ರು. ಈಗ ನಾವು ಏನು ಈ ಹೊಸ ಪದಾಧಿಕಾರಿಗಳನ್ನ ಆಯ್ಕೆ ಮಾಡ್ಕೊಂಡಿದ್ದೀವಿ, ಎಲ್ಲ ಹೊಸ ಪದಾಧಿಕಾರಿಗಳ ನಾವು ಒಂದು ಒಕ್ಕೂಟವನ್ನ ಬಲಪಡಿಸಲಿಕ್ಕೆ ನಮ್ಮೆಲ್ಲರ ನಿಜವಾಗ್ಲೂ ಬಹಳ ಸಹಕಾರ, ಒಂದು ಶಕ್ತಿ ಅಂತಕ್ಕದ್ದು ಕೂಡ ತಾವೆಲ್ಲರೂ ನೀಡಿದ್ದೀರಿ. ಇದು ನಮ್ಮ ಈ ಒಕ್ಕೂಟ ಮತ್ತಷ್ಟು ಬಲಿಷ್ಠವಾಗಬೇಕು ಅನ್ನೋದು.
ಎಲ್ಲಿದ್ದೀರಾ ಎಲ್ಲಿದ್ದೀರಿ? ಬನ್ನಿ ಬನ್ನಿ ಬನ್ನಿ, ಬೇಗ ಬನ್ನಿ. ಗಾಂಧಿ ಭವನ,
ಈ ಬಲಿಷ್ಠವಾಗಬೇಕಾದ್ರೆ ನಮಗೆ ಮೂಲ ಕಾರಣ ನಮ್ಮ ರವೀಂದ್ರ ಶೆಟ್ಟಿ ಅವರೇ ಕಾರಣ ಅಂತ ನಾನು ಹೇಳ್ತೀನಿ.
ರಾಜಭವನ, ರಾಜ.
ಯಾಕೆ ಅಂತಂದ್ರೆ ಅವರು ನೂತನ ಒಂದು ಅಲೆಮಾರಿ ನಿಗಮದ ಅಧ್ಯಕ್ಷರಾಗಿ 3 ವರ್ಷಗಳಾಯಿತು.
ಹ್ಞೂ,
ಆ 3 ವರ್ಷ ಆದ್ರೂ ನೀವು ಅಧಿಕಾರ ತಗೊಂಡಿದ್ದು, ಆದ್ರೆ ನಮ್ಮ ಒಕ್ಕೂಟದಲ್ಲಿ ಇದ್ದು ಅಧಿಕಾರ ಆದ್ಮೇಲೆ ಕೂಡ ನಮ್ಮ ಒಕ್ಕೂಟದಲ್ಲಿದ್ದು ಇಲ್ಲಿಗೂ ಕೂಡ 3 ವರ್ಷದಿಂದ ನಮ್ಮ ಜೊತೆಯಲ್ಲಿ ಇದ್ದೀರಾ, ನಮ್ಮ ಈ ಒಕ್ಕೂಟದಲ್ಲಿ ಇದ್ದೀರಾ.
1.5 6 ತಿಂಗಳು, 1.5 6 ತಿಂಗಳು. ಹಾಂ, ತಗೊಂಡು. ಹಾಂ ಸರಿ.
ನಾವು ಎಷ್ಟೋ ಕೆಲವು ಕೆಲವು ಸಂಘಟನೆಗಳನ್ನ ನೀವೆಲ್ಲರೂ ಕೂಡ ಗಮನಿಸಿರ್ಬೋದು, ನೀವೆಲ್ಲರೂ ಕೂಡ ನೋಡಿರ್ಬೋದು. ಆ ಸಂಘಟನೆಗಳೆಲ್ಲವೂ ಕೂಡ ಇವತ್ತು ಹೋಗಿದೆ. ಕಡೆದಾಗಿ ಉಳ್ಕೊಂಡಿರ್ತಕ್ಕಂಥ ಸಂಘಟನೆ ನಮ್ಮ ಸಂಘಟನೆ ಮಾತ್ರ, ನಮಗೆಲ್ಲರೂ ಕೂಡ ಗೊತ್ತಿದೆ. ಈ ಸಂಘಟನೆ ಉಳಿಬೇಕಾದ್ರೆ ಅವರ ಒಂದು ಶಕ್ತಿ, ಅವರಿಗೆ ನಮ್ಮೆಲ್ಲರ ಒಂದು ಬಲ. ಇವತ್ತು ನಾವೆಲ್ಲರೂ ಕೂಡ ಇಲ್ಲಿ ಸೇರ್ಬೇಕಾದ್ರೆ, ಈ ಒಂದು ಒಕ್ಕೂಟ ರಚನೆ ಆಗ್ಬೇಕಾದ್ರೆ ಮೂಲ ಕಾರಣ ಅವರೇ. ಈ ಅಲೆಮಾರಿಗಳು ಅಂತಕ್ಕಂಥದ್ದು ಆ ಅಲೆಮಾರಿ ಜನಾಂಗದವರೇ ರಚನೆ ಮಾಡ್ಕೊಂಡು ಬರ್ತಾ ಇದ್ದಿದ್ದು.
ಬನ್ನಿ.
ಹಿಂದೆ ದೇವರಾಜ ಅರಸವರು ಕೂಡ ನಮ್ಮ ಅಲೆಮಾರಿಗಳಿಗೆ, ಹಿಂದುಳಿದ ವರ್ಗದವರಿಗೆ ಅವರು ಬಹಳ ಜಾಗರೂಕತೆಯಿಂದ ಅವರಿಗೆ ಅನ್ಯಾಯ ಆಗಬಾರ್ದು, ಇವ್ರಿಗೆ ಏನಾದರೂ ಒಂದು ನ್ಯಾಯ ಸಿಗಬೇಕು ಅಂತ ಹೋರಾಡಿರ್ತಕ್ಕಂಥ ವ್ಯಕ್ತಿ ದೇವರಾಜ ಅರಸು ಅವರು. ಅವರು ಕೂಡ ನಮ್ಮ ಅಲೆಮಾರಿಗಳಲ್ಲ, ದೇವರಾಜ ಅರಸು ನಮ್ಗೆ ಅಲೆಮಾರಿಗಳಲ್ಲ. ಆದ್ರೂ ಸಹ ಅಲೆಮಾರಿಗಳ ಪರವಾಗಿ ಬಹಳಷ್ಟು ಹೋರಾಟವನ್ನು ಮಾಡಿ ನಮಗೆ ಮೀಸಲಾತಿ ಆಗಿರ್ಬೋದು, ಮಕ್ಕಳ ಒಂದು ವಿದ್ಯಾಭ್ಯಾಸಕ್ಕಾಗಿರ್ಬೋದು, ಮನೆಗಳಿಗಾಗಿರ್ಬೋದು, ವಸತಿಗಾಗಿರ್ಬೋದು, ಇದಕ್ಕೆಲ್ಲವೂ ಕೂಡ ಅವರು ಹೋರಾಡಿ ಅವತ್ತಿನ ದಿವಸ ಏನು ಸರ್ಕಾರದಲ್ಲಿ ಮಾಡಿದ್ದಾರೆ ಅದನ್ನು ಕೂಡ ಇವತ್ತು ಕೂಡ ಪರಿಪಾಲನೆ ಮಾಡ್ಕೊಂಡು ಬರ್ತಾ ಇದ್ದೀವಿ. ನಾವು ನಿಜವಾಗ್ಲೂ ಆ ದೇವರಾಜ ಅರಸು ಅಲೆಮಾರಿಗಳು ನಮ್ಮ ಹಿಂದುಳಿದವ್ರಿಗೆ ಓಡಾಡಿದ್ದನ್ನ ನಾವು ಕಣ್ಣಾರೆ ಕಂಡಿರತಕ್ಕಂಥದ್ದಲ್ಲಿ ಅವರ ಸಮನಾಗಿ ಇವತ್ತು ನಿಜವಾಗ್ಲೂ ಅಧಿಕಾರ ಇರಲಿ ಅಧಿಕಾರ ಇಲ್ಲದೆ ಹೋದ್ರು ಕೂಡ ನಮ್ಮ ರವೀಂದ್ರ ಶೆಟ್ಟರು ಈ ಅಲೆಮಾರಿಗಳನ್ನ ಬಿಡಬಾರ್ದು, ಈ ಒಕ್ಕೂಟನ ಬಲಪಡಿಸ್ಬೇಕು ಅಂತ ನಿಜವಾಗ್ಲೂ ಅವರಿಗೆ ನಮ್ಗೆ ಶಕ್ತಿಯನ್ನು ಕೊಟ್ಟ ನಾವೆಲ್ಲರೂ ಇರೋದಂದ್ರೆ ಅವರು.
ಪ್ರತಿ ಜಿಲ್ಲೆಗೆ ನಾವು ಭೇಟಿ ಕೊಟ್ಟಿದ್ದೀವಿ. ಪ್ರತಿ ಜಿಲ್ಲೆಗೆ ಭೇಟಿ ಕೊಟ್ಟು ಆ ಸಂಘಟನೆಯನ್ನ ಮಾಡಿದ್ದೀವಿ, ಜಿಲ್ಲಾ ಕಮಿಟಿಯನ್ನ ಮಾಡಿದ್ದೀವಿ. ಆ ಜಿಲ್ಲಾ ಕಮಿಟಿಲ ಮುಖ್ಯತ್ವವನ್ನ ಆಯ್ಕೆ ಮಾಡಿ ಆ ಜಿಲ್ಲೆಗೆ ಹೋದ್ರು ಕೂಡ ಇವತ್ತು ಕೂಡ ನಮ್ಮ ಅಲೆಮಾರಿ ಈ ಒಕ್ಕೂಟದ ಆ ಜಿಲ್ಲೆಯಲ್ಲೂ ಕೂಡ ಕಮಿಟಿ ಇದೆ ಅಂತಕ್ಕಂಥದ್ದು. ಇವತ್ತು ಯಾರ್ಯಾರು ಕೂಡ ಮಾಡ್ಲಿಕ್ಕೆ ಆಗದಿರೋ ಕೆಲಸ. ರಾತ್ರಿ ಹಗಲು ನಿಜವಾಗ್ಲೂ ಅವರ ಎಷ್ಟೋ ಕೆಲಸಗಳಿತ್ತು, ಎಷ್ಟೋ ಅವ್ರದ್ದು ಜವಾಬ್ದಾರಿಗಳಿತ್ತು, ಅದನ್ನೆಲ್ಲ ಕೂಡ ಬಿಟ್ಟು ನಾನು ಅಲೆಮಾರಿಗಳಲ್ಲಿ 1 ವರ್ಷ 6.5 ತಿಂಗಳ ಅಧಿಕಾರ ತಗೊಂಡಿದ್ದೇನೆ, ಅದರಲ್ಲಿ ನಾನಿದ್ದೇನೆ, ಆ ಋಣವನ್ನು ನಾನು ತೀರಿಸ್ಬೇಕು ಅಂತೇಳಿ ನಿಜವಾಗ್ಲೂ ಅವರು ಆ ಮನಸ್ಸನ್ನು ಇಟ್ಟುಕೊಂಡು ಇವತ್ತವರೆಗೂ ಸಹ ಆ ಅಲೆಮಾರಿ ಜನಗಳನ್ನ ಕೈ ಬಿಡದೆ ನಿರಂತರವಾಗಿ ಕಾಪಾಡ್ಕೊಂಡು ಬರ್ತಾ ಇರೋರು, ನಮ್ಮನ್ನೆಲ್ಲ ಒಟ್ಟಿಗೆ ಕರ್ಕೊಂಡು ಹೋಗ್ತಾ ಇರೋದು ರವೀಂದ್ರ ಶೆಟ್ಟಿ ಅವರು ಅಂತ ಹೇಳಿದ್ರೆ ತಪ್ಪಾಗಲ್ಲ. ಯಾಕೆ ಅಂತಂದ್ರೆ ಇವತ್ತಿಗೂ ನಾವೆಲ್ಲರೂ ಕೂಡ ರವೀಂದ್ರ ಶೆಟ್ಟಿ ಅವರು ಇರೋದಕ್ಕೆ ಮಾತ್ರ ನಾವೆಲ್ಲ ಸೇರಿರೋದು, ಇದೆಲ್ಲರೂ ಕೂಡ ಸತ್ಯ. ಏನ್ ಸುಭಾಷಣ, ನಾವು ಯಾರೇ ಇಂಡಿವಿಜುವಲ್ ಆಗಲಿ, ನಾವು ಯಾರೇ ಒಬ್ಬೊಬ್ಬರಾಗ್ಲಿ, ನಾವು ಈ ಸಂಘಟನೆಯನ್ನ ಮಾಡ್ಲಿಕ್ಕೆ ಆಗ್ತಿರ್ಲಿಲ್ಲ. ಅವರೊಬ್ಬರು ನಮ್ಮನ್ನ ನಿರ್ಲಕ್ಷ್ಯ ಮಾಡಿತಂದ್ರೆ ಇವತ್ತು ನಾವು ಒಕ್ಕೂಟ ಅಂತ ರಾಜ್ಯದಲ್ಲಾಗ್ಲಿ, ಮಂತ್ರಿಗಳಾಗ್ಲಿ, ಸರ್ಕಾರದಲ್ಲಾಗ್ಲಿ ನಮ್ಮ ಒಕ್ಕೂಟದ ಹೆಸರು ಇರ್ತಾ ಇರಲಿಲ್ಲ. ಇವತ್ತು ನಮ್ಮ ಒಕ್ಕೂಟ ಹೆಸರು ಅಲೆಮಾರಿ ಅರೆ ಅಲೆಮಾರಿ ಜನಾಂಗದವರು ಅಂತಂದ್ರೆ ಮುಖ್ಯಮಂತ್ರಿಗಳಿಂದ ಹಿಡಿದು ಮಂತ್ರಿಗಳಿಂದ ಹಿಡಿದು ಸರ್ಕಾರಕ್ಕೆ ಚಿರಪರಿಚಿತವಾಗಿರ್ತಕ್ಕಂಥದ್ದು ನಮ್ಮ ಅಲೆಮಾರಿ ಒಕ್ಕೂಟ ಅಂತಾನೂ ಕೂಡ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ. ಇವತ್ತು ನಾವು ಕಾರ್ಯಕ್ರಮವನ್ನ ಮೈಸೂರಲ್ಲಿ ಕಾರ್ಯಕ್ರಮವನ್ನ ಮಾಡಿದೆವು. ಆ ಕಾರ್ಯಕ್ರಮ ಎಷ್ಟು ಅದ್ದೂರಿಯಾಗಿ ನಡೀತದೆ ತಾವೆಲ್ಲರೂ ಕೂಡ ಬಂದಿರ್ತೀರಾ, ತಾವೆಲ್ಲರೂ ಕೂಡ ಗಮನಿಸಿರ್ತೀರಾ. ಆ ಕಾರ್ಯಕ್ರಮ ಒಂದು ವಾರ ಮುಂಚಿತವಾಗಿ ಮೈಸೂರಿನಾಗ ನಾವು ಡೇರೆ ಊರಿ ಪ್ರತಿಯೊಂದು ಕಾರ್ಯಕ್ರಮವನ್ನು ಕೂಡ ಮುಂದೆ ನಿಂತು ಇದೇ ರೀತಿ ಆಗಬೇಕು ಅಂತ ಹೋರಾಡಿರ್ತಕ್ಕಂಥವ್ರು. ನಾವು ಇಂಥ ವ್ಯಕ್ತಿಯನ್ನ ನಾವು ನಿಜವಾಗ್ಲೂ ಉಳಿಸ್ಕೋಬೇಕಾ ಅಥವಾ ಉಳಿಸ್ಬಾರ್ದು?
ಹ್ಮ್.
ಉಳಿಸ್ಕೋಬೇಕಲ್ಲಪ್ಪ, ಉಳಿಸ್ಕೊಂಡ್ರೆ ಆಗ್ಬೇಕಾ?
ನಾವು ಅದಕ್ಕೆ ನಾನು ಹೇಳ್ತಕ್ಕಂಥದ್ದೊಂದೇ, ಅವರು ಎಂದೇ ಸಂದರ್ಭದಲ್ಲಾಗ್ಲಿ ಯಾವುದೇ ವಿಚಾರದಲ್ಲಾಗ್ಲಿ ಅವರಿಗೆ ನಾವೆಲ್ಲರೂ ಕೂಡ ಶಕ್ತಿಯನ್ನು ನೀಡಿ ಬಲವನ್ನು ನೀಡಿ ನಿಮ್ ಹಿಂದೆ ಇರ್ತೀವಿ ಸರ್ ಅಂತ ನಾನು ಈ ಸಂದರ್ಭದಲ್ಲಿ ನಾನು ಶಪಥ ಮಾಡ್ಲಿಕ್ಕೆ ನಿಮ್ಮೆಲ್ಲರಿಗೂ ಕೂಡ ನಾನು ವಿನಂತಿಸ್ತಾ ಇದ್ದೀನಿ. ನಾವು ಇನ್ನೂ ಕೂಡ ಮುಂದೆ ಹಲವಾರು ಯೋಜನೆಗಳನ್ನಿದೆ. ಇವತ್ತು ನಮ್ಮ ರಾಜೇಶ್ವರಿ ಅಮ್ಮ
ಒಳ್ಳೆ ಅಗರ ಭವನಲ್ಲಿ.
ಅಗರಿ ಬೊಮ್ಮನಹಳ್ಳಿ ಅಲ್ಲಿ ಮೊನ್ನೆ ಭೇಟಿ ಕೊಟ್ಟಾಗ ವಸತಿಗೋಸ್ಕರ ಎಷ್ಟು ನಾವು ಹೋರಾಟ ಮಾಡಿದ್ದೀವಿ, ಎಷ್ಟು ಸಾರಿ ನಾವು ನಿಗಮಕ್ಕೆ ಹೋರಾಟ ಮಾಡಿದ್ದೀವಿ.
ಅವ್ರು ಹೇಳ್ತಿದ್ರು.
ಹಲೋ.
ಪ್ರತಿ ತಿಂಗಳಿಗೊಂದು ಸತಿ ನಾವು ಬಂದಾಗ ಇಲ್ಲಿ ನಾವು ಅಗರಿ ಬೊಮ್ಮನಹಳ್ಳಿ ಮನೆ ಇಲ್ಲ ಅರ್ಜಿ ಕೊಟ್ಟಿದ್ವಿ, ಆ ಮನೆಗಳು ಏನಾಯ್ತು, ವಸತಿ ಏನಾಯ್ತು ಅಂತ ನಾವು ನೋಡಿರ್ತಕ್ಕಂಥ ಇವರು ಸ್ವತಃ ಬಂದು ಕೇಳಿರ್ತಕ್ಕಂಥದ್ದು.
ಹಲೋ, ಎಲ್ಲಿದ್ದೀರಣ್ಣ? ಬನ್ನಿ, ಗಾಂಧಿ ಭವನ ಬನ್ನಿ, ಗಾಂಧಿ ಭವನ ಒಳಗೆ, ಗಾಂಧಿ ಭವನದೊಳಗೆ ಬನ್ನಿ.
ಇವತ್ತು 45 ವಸತಿ ಇವತ್ತು ಆ ಅಗರಿ ಬೊಮ್ಮನಹಳ್ಳಿ ಜನಗಳಿಗೆ ಸೇರಿ ಅವ್ರಿಗೆಲ್ಲರೂ ಕೂಡ ಹಕ್ಕುಪತ್ರ ಬಂದಿದೆ.
ನೋಡಿ ಇಲ್ಲಿ ಬದಿಯಲ್ಲಿ ಪಕ್ಕದ ರೈಟ್ ಸೈಡಲ್ಲಿ ಗಾಂಧಿ ಭವನ. ಎಷ್ಟು ಜನ ಇದ್ದಾರೆ ಮಾರ್ರೆ, ಎಷ್ಟು ಸರಿ ಬಂದರು. ತಿಪ್ಪಣ್ಣ ಮತ್ತು ಸಾಬ್ ಎಷ್ಟು ಸಲ ಬಂದ್ರು ಇಲ್ಲಿಗೆ.
ಎಲ್ಲರೂ ಕೂಡ ಹಕ್ಕುಪತ್ರ ಸೇರಿದೆ. ಆ ಹಕ್ಕುಪತ್ರ ಸೇರಾದ್ಮೇಲೆ ಮೊನ್ನೆ ನನಗೆ ನಿಜವಾಗ್ಲೂ ಕೂಡ ಕರೆ ಮಾಡಿದ್ರು, ಇದೇ ನಮ್ದು ರವೀಂದ್ರ ಶೆಟ್ಟಿ ಸರ್, ಪ್ರಕಾಶ್ ಹಕ್ಕುಪತ್ರ ಎಲ್ಲರೂ ಕೂಡ ಸೇರಿದೆ, ನಾನು ಹೋಗಿ ನೋಡಿದೆ. ಈಗ ನಾವು ಅವ್ರಿಗೆ ವಸತಿ ಕಟ್ಟಲಿಕ್ಕೆ ಏನಾದರೂ ವ್ಯವಸ್ಥೆ ಮಾಡಬೇಕು ಅಂತ ಹೇಳುದು.
ಇಲ್ಲ, ಅದು ಇಟ್ಕೊ, ಅದು ಇಟ್ಕೊಳ್ಳಿ,
ಈ ರೀತಿಯಾದಂತ ಮನೋಭಾವ ಉಳ್ಳತಕ್ಕಂಥವ್ರು ಇವತ್ತು ನಮ್ಮ ಈ ಒಕ್ಕೂಟದ ಇವರಿಗೆ ನೋಡಿ, ಒಂದೊಬ್ಬರಿಗೂ ಒಂದು ಪ್ರಮಾಣ ಪತ್ರ, ಒಂದು ID card ಅನ್ನ ಮಂಗಳೂರಿನಿಂದ ತಯಾರು ಮಾಡಿಕೊಂಡು ಬಂದಿರ್ತಕ್ಕಂಥ.
ನಾನು ಕೊಡ್ತೇನೆ ಕೊಡ್ತೇನೆ ಕೊಡ್ತೇನೆ.
ನಾನು ಇವತ್ತು ಇದೇ ರೀತಿ ನಾವು ಏನು 3 ತಿಂಗಳಿಗೊಮ್ಮೆ ನಾವು ಏನು ಸಭೆ ಮಾಡ್ತೀವಿ, ಏನು ಸಭೆ ಕರಿತೀವಿ, ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ನಾವೆಲ್ಲರೂ ಕೂಡ ಸೇರಿ ಅವರಿಗೆ ನಾವು ಶಕ್ತಿಯನ್ನು ಕೊಟ್ಟು ನಾವೆಲ್ಲರೂ ಕೂಡ ಅವ್ರ ಜೊತೆಯಲ್ಲಿ ನಿಲ್ಬೇಕಂತ ನಾನು ಈ ಸಂದರ್ಭದಲ್ಲಿ ತಮ್ಮೆಲ್ಲರ ಹತ್ರ ನಾನು ಕೇಳ್ಕೊಳ್ತೇನೆ. ಇನ್ನೂ ಕೂಡ ಇವತ್ತು ಅವ್ರಿಗೆ ಆರ್ಯಭಟ ಪ್ರಶಸ್ತಿ, ಪ್ರತಿಷ್ಠಿತವಾದ ಆರ್ಯಭಟ ಪ್ರಶಸ್ತಿ ಇವತ್ತು ಅವರಿಗೆ ರವೀಂದ್ರ ಕಲಾಕ್ಷೇತ್ರದಲ್ಲಿ, ಅವರೇ ಹೆಸರಿರ್ತಕ್ಕಂಥ ರವೀಂದ್ರ ಕಲಾಕ್ಷೇತ್ರದಲ್ಲಿ ಅವರಿಗೆ ಸನ್ಮಾನ ಸಮಾರಂಭವನ್ನು ಏರ್ಪಡಿಸ್ಕೊಂಡಿದ್ದಾರೆ.
ಕಷ್ಟ ಆಗ್ತದೆ ನನಗೆ. ಇವರೆಲ್ಲ ಇರುವವರು, ಇಲ್ಲಿ ಇರುವವರು.
ತಾವು ಯಾರ್ಯಾರು ಇಚ್ಛಿಸ್ತೀರಾ ಈ ತರ ನಿಮ್ಗೆ ಏನೇ ಅಡೆತಡೆ ಕೂಡ ಎಲ್ಲರೂ ಬರಬೇಕು ಅಂತ ನಾನು ಹೇಳಲಿಕ್ಕೆ, ನಾನು ನಿಮ್ಮ ನಿಮ್ಮ ಸಮಸ್ಯೆಗಳನ್ನು ಗೊತ್ತಾಗಲ್ಲ. ತಾವು ಯಾರ್ಯಾರು ಇಚ್ಛಿಸ್ತೀರಾ ಅವರ ಸನ್ಮಾನಕ್ಕೆ ಭಾಗಿಯಾಗ್ಲಿಕ್ಕೆ ಅವರೆಲ್ಲರೂ ಕೂಡ ಸ್ವಯಂ ಪ್ರೇರಿತರಾಗಿ ತಾವೆಲ್ಲರೂ ಕೂಡ ಇದ್ದು ಬೇಕಾದ್ರೆ ಅವರೊಂದು ಪ್ರಶಸ್ತಿಯನ್ನ ನೋಡಿಕೊಂಡು ಅವ್ರ ಜೊತೆ ನಾವು ಕೂಡ ಇದ್ದು ಹೋಗ್ಬೇಕು ಅಂತ ಇವತ್ತು ಆ ಪ್ರಶಸ್ತಿ ಸಿಕ್ಕಿರೋಕೆ ನಮ್ಗೆಲ್ಲರಿಗೂ, ನಮ್ಮ ಇಡೀ ಅಲೆಮಾರಿ ಜನಾಂಗಕ್ಕೆ ನಮ್ಗೆಲ್ಲರೂ ಕೂಡ ತುಂಬ ಹೃದಯ ಸಂತೋಷ ಅಂತ ನಾನು ಹೇಳ್ತೀನಿ. ಆ ಒಂದು ಆರ್ಯಭಟ ಪ್ರಶಸ್ತಿ ಸುಮಾರು 4:30 ಗಂಟೆಗೆ ಅಲ್ಲಿಗೆ ಹೋಗ್ಬೇಕಾದ ಕಾರಣ ಇನ್ನೂ ಹೆಚ್ಚಿನ ವಿಷಯಗಳನ್ನ ಬಹಳಷ್ಟು ಮಾತಾಡ್ತಕ್ಕಂತಿದ್ದೆ. ಅದಕ್ಕೆ ನಾನು ಇನ್ನು ಮುಂದೆ ಯಾರಿಗಾದ್ರೂ ಕೂಡ ಏನಾದ್ರೂ ವಿಷಯಗಳಿದ್ರೆ ನಮ್ಮ ಒಕ್ಕೂಟದ ಪರವಾಗಿ, ಸಂಘಟನೆ ಪರವಾಗಿ ಏನಾದ್ರೂ ಇದ್ರೆ ಅವರು ಕೂಡ ಮಾತಾಡಿ ಒಂದು ವಿವರಣೆಯನ್ನ ನೀಡಲಿ, ಆಮೇಲೆ ಸರ್ರು ಕೂಡ ಮಾತಾಡ್ಲಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಇದನ್ನ ನಾನು ಮತ್ತೆ ಗೌರವ ಅಧ್ಯಕ್ಷರು ಕಳೆದ ಹೊಸವಾಡಿ ರಚನೆ ಆದಾಗ್ಲೇನೆ ಸುಭಾಷ್ ಅಣ್ಣಗೆ ಜ್ಞಾಪನ ಇರ್ಬೋದು, ಶ್ರೀನಿವಾಸ ಅಣ್ಣಗೂ ಜ್ಞಾಪನ ಇರ್ಬೋದು, ಇದನ್ನ ಪ್ರಸ್ತಾವನೆ ಮಾಡಿದ್ದು. ಏನಂತ ಹೇಳಿದ್ರೆ, ನಾವು ಏನೇ 3 ತಿಂಗಳಿಗೊಂದ್ಸತಿ ಸಭೆ ಕರೆದಾಗ ಆ ಸಭೆನ ನಾವು ಬೆಳಿಗ್ಗೆ ಬೇಗ ಕರೆದಾಗ ಎಲ್ಲರೂ ಕೂಡ ಭಾಗವಹಿಸಿ ಆ ಸಭೆ ನಡೆಯಕ್ಕಿಂತ ಹಿಂದೆ ಈಗ ರಾಜೇಂದ್ರಣ್ಣವ್ರ ಬೇಡಿಕೆ ಆಗಿರ್ಬೋದು, ಶ್ರೀನಿವಾಸ್ ಅವ್ರ ಬೇಡಿಕೆ ಆಗಿರ್ಬೋದು, ಶಂಕರ್ ಅವ್ರ ಬೇಡಿಕೆ ಆಗಿರ್ಬೋದು, ಇವತ್ತು ನಾವು ಸರ್ಕಾರದ ಮಂತ್ರಿಗಳ ಹತ್ರ ಈ ಒಂದು ನಮ್ಮ ಒಂದು ಅಜೆಂಡಾವನ್ನ ಕೇಳಬೇಕು ಅಂತ ನಮ್ಗೆ ವಿಷಯ ತಿಳಿಸಿದಾಗ ಅದನ್ನ ನಾವು ಗೌರವ ಅಧ್ಯಕ್ಷರೆಲ್ಲ ಪರಿಶೀಲನೆ ಮಾಡಿ ಅದೊಂದು ಲೆಟ್ರೇಟನ್ನು ಮಾಡಿ ನಾವು ರೆಡಿ ಮಾಡೇ ತಗೊಬಂದು ಈ ಲೆಟ್ರೇಟ್ನ ಸಭೆ ಆದ ನಂತರ ಎಲ್ಲರೂ ಕೂಡ ಹೋಗಿ ವಿಧಾನಸೌಧಕ್ಕೆ ಆ ಲೆಟರ್ನ ಮುಟ್ಟಿಸಿ ಆ ಬರ್ತಕ್ಕಂಥ ಕಾರ್ಯಕ್ರಮ ಪ್ರತಿ 3 ತಿಂಗಳಿಗೊಮ್ಮೆ ಸಭೆಯಲ್ಲಿ ಮಾಡಬೇಕು ಅಂತಲೇ ಕೂಡ ತೀರ್ಮಾನ ಮಾಡಿದ್ದು. ಇದು ಪ್ರಥಮ ಸಭೆ ಆದ್ರಿಂದ ಸ್ವಲ್ಪ ಯಾವುದ್ರ ಬಗ್ಗೆ ಕೇಳೋಣ ಏನು ಹೇಳೋಣ ಅನ್ನೋದು ಸ್ವಲ್ಪ ಸಮಯ ತಡ ಆಯಿತು. ಈ ಸಭೆ ಆದಮೇಲೆ ಮುಂದಿನ ಸಭೆಯಲ್ಲಿ ಏನೇ ನಾವು ಸಭೆ ಕರೆದ ತಕ್ಷಣ ತಮ್ಮ ಬೇಡಿಕೆ ಏನಿದೆ, ತಮ್ಮ ಜಿಲ್ಲೆಗಳಲ್ಲಿ ಏನು ಕೇಳಬೇಕಾಗುತ್ತೆ ಅಂತ ನೀವು ವಿಷಯ ಮುಟ್ಟಿಸಿದಾಗ ನಾವು ಗೌರವದ ಸೇರಿ ಆ ಲೆಟರ್ ಡ್ರಾಫ್ಟನ್ನು ಮಾಡಿ ಸಭೆ ಬೇಗ ಮುಗಿಸಿದ ತಕ್ಷಣ ಯಾರು ಸಂಬಂಧಪಟ್ಟಂಥ ಮಂತ್ರಿಗಳಿದ್ದಾರೆ ಅಥವಾ ಮುಖ್ಯಮಂತ್ರಿಗಳಿದ್ದಾರೆ ಅವರಿಗೆ ತಲುಪಿಸ್ತಕ್ಕಂಥ ಕೆಲಸನ ಮುಂದಿನ ಸಭೆಯಿಂದ ಜರೂರಾಗಿ ಮಾಡ್ತೀವಿ ಅಂತ ನಾನು ಈ ಸಂದರ್ಭದಲ್ಲಿ ಗೌರವಾಧ್ಯಕ್ಷರ ಮುಂದೆ ನಾನು ಹೇಳ್ತೀನಿ. ಎರಡನೆಯದು ಕಚೇರಿ ಅಂತಂದ್ರೆ ಎಲ್ಲರಿಗೂ ಅವಶ್ಯಕವಾದಂಥದ್ದು ಕಚೇರಿ. ಹೌದು, ನಮಗೆಲ್ಲ ಬೇಕು, ಅನುಕೂಲ ಬೇಕು. ಆದರೆ ಅದಕ್ಕೆ ತಗಲುವ ಖರ್ಚು ವೆಚ್ಚ ಇದನ್ನೂ ಕೂಡ ನಾವು ಯೋಚನೆ ಮಾಡಬೇಕಾಗುತ್ತೆ. ಯಾರು ಭರಿಸ್ತಾರೆ? ಇವತ್ತು ಬೆಂಗಳೂರು ಸಿಟಿನಲ್ಲಿ ಒಂದು ಕಚೇರಿ ಮಾಡಬೇಕಾದ್ರೆ ಒಂದಿಷ್ಟು ಮುಂಗಡ ಅಡ್ವಾನ್ಸ್ ಹಣವನ್ನು ಕೊಡಬೇಕಾಗತ್ತೆ. ಪ್ರತಿ ತಿಂಗಳು ಅದಕ್ಕೆ ಕರ್ತಕ್ಕಂಥ ಖರ್ಚು ವೆಚ್ಚವನ್ನು ಕೊಡಬೇಕಾಗತ್ತೆ. ಒಂದು ಲೈಟಿಂಗ್ ಆಗ್ಬೋದು, ವಾಟರ್ ಬಿಲ್ ಆಗ್ಬೋದು. ಈ ನಾವು ಕಚೇರಿ ಐತೆ ಅಂತ ಬರ್ತೀವಿ, ನಾವು ಬೇಕಾದ್ರೆ ದೂರದಿಂದ ಬರ್ಬೋದು, ನೀವು ಅಲ್ಲಿ ಏನು ಫ್ರೆಶ್ ಅಪ್ ಆಗಲಿಕ್ಕೆ ಅಥವಾ ಒಂದು ದಿವಸ ಉಳ್ಕೊಳ್ಳಿಕ್ಕೆ ಅನುಕೂಲ ಆಗುತ್ತೆ. ಆದರೆ ನಾವು ಪ್ರತಿ ತಿಂಗಳು ಅದಕ್ಕೆ ಖರ್ಚು ವೆಚ್ಚವನ್ನು ಭರಿಸ್ತಕ್ಕಂಥದ್ದಕ್ಕೆ ಇವತ್ತು ನಮ್ಮ ಪದಾಧಿಕಾರಿಗಳೆಲ್ಲರೂ ಕೂಡ ನಾವು ಇವತ್ತು 36 ಜನ,
45.
45 ಜನ ಪದಾಧಿಕಾರಿಗಳು ನಾವು ಈ ಒಕ್ಕೂಟದಲ್ಲಿದ್ದೀವಿ. ತಾವೆಲ್ಲರೂ ಕೂಡ ಹಣಕಾಸಿನ ವಿಚಾರದಲ್ಲಿ ಆ ಒಂದು ಕಚೇರಿಗೆ ಸಂಬಂಧಪಟ್ಟಂತ ಹಣಕಾಸು ವಿಚಾರದಲ್ಲಿ ಭಾಗಿಯಾಗ್ತೀವಂತ ತಾವೆಲ್ಲರೂ ಯಾರು ಭಾಗಿಯಾಗ್ತಾರೆ ಅಂತ ಕೈ ಎತ್ತಿ.
ಎಲ್ಲ ಭಾಗ ಐತೆ, ಯಾರು ಆಗಲ್ಲ, ಎಲ್ಲರೂ ಆಯ್ತಾರೆ.
ಆಗ್ತದೆ ಅದೇ.
ಅದು ತಪ್ಪದು, ಎಲ್ಲ ಭಾಗಿಯಾಗ್ತಾರೆ.
ಈಗ ನಮ್ಗೆ ನಿಜವಾಗ್ಲೂ ತುಂಬಾ ಸಂತೋಷ. ಯಾಕೆ ಅಂತಂದ್ರೆ ಈಗ ನಾವು ಒಂದು ಮುಂಗಡ ಹಣವನ್ನು ಕೊಟ್ಟಬೇಕಾದಾಗ ಒಂದು ನಾವು ಈಗಲೇ ನಾನು ಇದಾದ ತಕ್ಷಣ ಇನ್ನೊಂದು ವಾರದಲ್ಲೇ ಈ ಹತ್ರ ಇರ್ತಕ್ಕಂಥದ್ದೇ ಒಂದು ಮನೆಯನ್ನು ನೋಡ್ತೇನೆ. ಅದಕ್ಕೇನು ಅಡ್ವಾನ್ಸ್ ಹಣ ಆಗುತ್ತೆ, ಪ್ರತಿ ತಿಂಗಳು ಏನು ಬಾಡಿಗೆ ಆಗುತ್ತೆ ಅದನ್ನು ನಾನು ತಿಳಿಸ್ತೇನೆ. ಅದನ್ನು ನಾವೆಲ್ಲರೂ ಕೂಡ ಇವತ್ತು ನಾವೇನು ಹೇಳಿದ್ವು ಅದನ್ನು ನಾವೆಲ್ಲರೂ ಕೂಡ ಭಾಗಿಯಾಗಿ ಪ್ರತಿ ತಿಂಗಳು ಆ ಬಾಡಿಗೆ ಹಣನ ನಮಗೆ ಸಂಬಂಧಪಟ್ಟಿದ್ದು, ನಮ್ಮೆಲ್ಲರೂ ಕೂಡ ಆ ಜವಾಬ್ದಾರಿ ಇರುತ್ತೆ, ಅದನ್ನು ನಾವೇ ಕಟ್ಟಬೇಕಾಗುತ್ತೆ. ನೀವೆಲ್ಲರೂ ಕೂಡ ನೀವು ನೋಡಿ ಹಣ ಮಾಡಿ ನಾವೆಲ್ಲರೂ ಕೂಡ ಭಾಗ ಆಗ್ತೀವಿ ಅನ್ನೋದಾದರೆ ಇನ್ನೊಂದು ವಾರದಲ್ಲೇ ಕಚೇರಿನ ಇಲ್ಲೇ ನಮಗೆ ಎತ್ತರವಾದಂಥದ್ದಲ್ಲೇ ನಾನು ವ್ಯವಸ್ಥೆ ಮಾಡ್ತೀನಿ ಸರ್. ನಿಮ್ಮದು ಏನೂ ಇರಲ್ಲ,
ನಿಮ್ಮ ನೇತೃತ್ವದಲ್ಲಿ ಮಾಡ್ತೀವಿ ಅಷ್ಟೇ.
ನಿಮ್ಮ ನೇತೃತ್ವದಲ್ಲಿ. ಅಂದರೆ ನೀವು ನಾವೆಲ್ಲರೂ ಏನದೇ ಖರ್ಚು ವೆಚ್ಚ ಆಗುತ್ತೋ ಆ ಶೇರ್ ಮಾತ್ರ ನೀವು ಕೊಡ್ಬೋದು, ಇಲ್ಲಾಂದ್ರೂ ಕೂಡ ನೀವು ನಮ್ಮ ಜೊತೆಲಿದ್ರೆ ಸಾಕು, ನಾವೆಲ್ಲರೂ ಕೂಡ ಭಾಗಿ ಆಗ್ತೀವಿ ಅಂತ
ಇಲ್ಲ, ನೀವು ಕೊಡ್ತೀರಿ, ಭಾಗಿಯಾಗಿರ್ಬೇಕು, ಕೊಡ್ತೀರಿ.
ಎಲ್ಲರೂ ಕೂಡ ನಾವು ಒಪ್ಪಂದ ಮಾಡಿದ್ದೇವೆ.
ಅಲ್ಲ, ಸರಿಗೂ ಬಂದಾಗ ಉಳ್ಕೊಳ್ಳೋಕೆ ವ್ಯವಸ್ಥೆ ಇರಲಿ ಅಲ್ಲಿ
ಹಾಂ, ಅವ್ರು ಕೊಟ್ಟು. ಹಾಂ.
ಅಲ್ಲ, ಸರ್ ಆಗಲಿ ಅಥವಾ ಇನ್ನೊಬ್ರು ಇವಾಗ ನೋಡಿ, ಈಗ ಗುಲ್ಬರ್ಗದಿಂದ ಅಂಕಿತಮ್ಮ ಬಂದರು, ಪಾಪ ಸಾರ್ ಏನು ಸಾರ್ ಎಲ್ಲ ಹೋಗ್ಬೇಕಂದ್ರು.
ಎಲ್ಲರಿಗೂ. ಸ್ವಲ್ಪ ಚೆನ್ನಾಗಿ
ಒಂದು ನಮ್ಮದೇ ಆದಂಥ ಒಂದು ಮನೆ ಇದ್ದಾಗ ಏನೋ ಕೀ ಇರುತ್ತೆ, ಬನ್ನಿ ಅಲ್ಲಿ ಫ್ರೆಶ್ ಅಪ್ ಆಗಿ ಇಲ್ಲಿಗೆ ಬರ್ರಿ ಅಂತ ಹೇಳ್ಬೋದು, ಅದು ಅನುಕೂಲ ಆಗುತ್ತೆ.
ನಾವಲ್ಲೆಲ್ಲ ಬಾಡಿಗೆ ಕೊಡೋ ದುಡ್ಡು ಇಲ್ಲೇ ಕೊಟ್ಬಿಡೋಡು ಅಷ್ಟೇ,
ಆದರೆ ಅದನ್ನು ಒಬ್ಬೊಬ್ಬರು ಮಾಡ್ಲಿಕ್ಕೆ ಆಗಲ್ಲ.
ಆಗಲ್ಲ.
ನಾವೆಲ್ಲರೂ ಕೂಡ ಇವತ್ತು ನಾವೆಲ್ಲರೂ ಕೂಡ ಚೆನ್ನಾಗಿದ್ದೇವೆ, ಚೆನ್ನಾಗೆಲ್ಲ ಒಂದು ಕಮಿಟಿ ಮೆಂಬರ್ ಆಗಿದ್ದೇವೆ. ಅದಕ್ಕೇನು ಬರ್ತಕ್ಕಂಥದ್ದು ಎಲ್ಲರೂ ಸೇರ್ಕೊಂಡಾಗ ನಮಗೇನು ಸ್ವಲ್ಪ ಸ್ವಲ್ಪ ಆಗುತ್ತೆ, ಅದನ್ನು ನಾವೆಲ್ಲರೂ ಕೂಡ ಶೇರ್ ಮಾಡ್ಕೋಬೋದು. ನಾನು ಕಚೇರಿ ಮಾಡ್ಲಿಕ್ಕೆ ವ್ಯವಸ್ಥೆ ಮಾಡ್ತೀನಂತ ನಿಮ್ಮೆಲ್ಲರ ಮುಂದೆ ನಾನು ಹೇಳ್ತಾ, ಇನ್ನು ಮುಂದೆ ಇದನ್ನೆಲ್ಲ.
ಬೇರೆ ಯಾರ್ದು ಅಭಿಪ್ರಾಯ ಇದ್ರೆ?
ಎಲ್ಲಾ ಸದಸ್ಯ.